ಬೆಳಗಾವಿನಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕ ರಾಜ್ಯ ಸರ್ಕಾರದಲ್ಲೇ ಇದೆ, ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ. ಒಬ್ಬ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಹಿಳೆ ವಿವಸ್ತ್ರಗೊಳಿಸಿ ಆ ಮಹಿಳೆಗೆ ಎಲೆಕ್ಟ್ರಿಕ್ ಪೋಲಿಗೆ ಕಂಬಕ್ಕೆ ಕಟ್ಟಾಕಿ ಮೂರ್ನಾಲ್ಕು ತಾಸು ಕಟ್ಟಾಕ್ತಾರೆ ಹೆಣ್ಮಗಳಿಗೆ. ಮುಖ್ಯಮಂತ್ರಿಗಳು ಅಲ್ಲೇ ವಿಧಾನಸಭಾ ಅಧಿವೇಶನ ನಡೀತಾ ಇದೆ, ಮುಖ್ಯಮಂತ್ರಿಗಳು ಅಲ್ಲೇ ಇದ್ದಾರೆ. ತದನಂತರ ಗಲಾಟೆ ಆಗುತ್ತೆ, ರಾಜ್ಯ ಜನತೆ ಗೊತ್ತಾಗ್ತದೆ ಟಿವಿ ದೃಶ್ಯ ಮಾಧ್ಯಮಗಳಿಂದ. ಮಾರಿದ ನಾನು ಆ ತಾಯಿ ಹಾಸ್ಪಿಟಲ್ ಇದ್ರೆ ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ, ಶಾಸಕನಾಗಿ ಆ ತಾಯಿಗೆ ಧೈರ್ಯನ ಕೊಡ್ಬೇಕಂದ್ರೆ ಆಸ್ಪತ್ರೆಗೆ ಹೋಗ್ತೇನೆ. ಆದ್ರೆ ಮುಖ್ಯಮಂತ್ರಿಗಳಿಗೆ ಅಲ್ಲಿಂದ 5 ನಿಮಿಷ ದೂರದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಹೋಗಿ ಆ ತಾಯಿಗೆ ಒಂದು ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಒಬ್ರು ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಅನ್ನಿಸ್ಲೇ ಇಲ್ಲ, ಅನ್ನಿಸ್ಲೇ ಇಲ್ಲ. ಮುಖ್ಯಮಂತ್ರಿ ಇದ್ರೆ ಏನ್ ಮಾಡ್ತಿದ್ರು? ಏನ್ ಮಾಡ್ತಿದ್ರು ಯಡಿಯೂರಪ್ಪನವರು? ತತ್ಕ್ಷಣ ಹೋಗಿ ಆ ತಾಯಿ ಧೈರ್ಯ ಹೇಳ್ತಕ್ಕಂಥ ಕೆಲಸ ಮಾಡ್ತಿರ್ಲಿಲ್ವ? ಹಾಗಾದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ದೀನ ದಲಿತರ ಹೆಸರನ್ನ ಹೇಳ್ಕೊಂಡವರು ಮತ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡು ಇವತ್ತು ಎಲ್ಲ ಸಮಾಜ, ಎಲ್ಲ ವರ್ಗದ ಮಧ್ಯೆ ವಿಷಬೀಜವನ್ನು ಬಿಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಿದೆ ಹೊರತು ಈ ರಾಜ್ಯದ ಅಭಿವೃದ್ಧಿಯೂ ಕೂಡ ಅವ್ರ ಕಡೆಯಿಂದ ಸಾಧ್ಯ ಇಲ್ಲ. ಈ ರಾಜ್ಯ ಯಾವತ್ತೂ ಕೂಡ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಸುರಕ್ಷಿತವಾಗಿರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. 31 ವರ್ಷ ಹಿಂದಿರ್ತಕ್ಕಂಥ ಹಳೆಯ ಕೇಸಲ್ಲಿ ಯಾವ ಶ್ರೀಕಾಂತ್ ಪೂಜಾರಿ.